ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಮ್ಮಲ್ಲಿ ನಮ್ಮ ಮನ ಪರಿವರ್ತನೆ ಆಗೋದ್ರಿಂದ ನಾವೇನೆಲ್ಲ ಗೆಲ್ಬೋದು ಅನ್ನೋದನ್ನ ನಾವು ನೋಡ್ತಾ ಹೋಗ್ಬೋದು. ಸಾಧ್ಯ ಆಗದೆ ಇರೋ ಮಾತು ಯಾವ ಮನುಷ್ಯನಲ್ಲೂ ಇಲ್ಲ. ಎಕ್ಸಾಂಪಲ್, ನಾವೇನೋ ಒಂದು ಕೆಟ್ಟ ಅಭ್ಯಾಸನ ನಾವು ಬೆಳೆಸ್ತಾ ಹೋದಷ್ಟು ಅದು ಹೆಮ್ಮರವಾಗಿ ಬೆಳೀತಾ ಹೋಗುತ್ತೆ. ಆ ಕೆಟ್ಟ ಅಭ್ಯಾಸನ ನಾವು ಬಿಡ್ತಾ ಹೋದಷ್ಟು ಅದು ನಮ್ಮ ಕಣ್ಣು ಕಾಣದಷ್ಟು ದೂರ ಹೋಗುತ್ತೆ. ಯಾಕೆ ಸಾಧ್ಯ ಇಲ್ಲ? ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಾಧ್ಯ ಆಗೋದೇ ತಾನೇ. ನಿಮ್ಮ ಕೈಲಿ ಆಗಲ್ಲ ಅಂತ ಕೂತ್ರೆ ಯಾವುದೂ ಆಗಲ್ಲ. ಅದೇ ನಾವು ಗೆಲ್ತಾ ಹೋಗ್ತೀವಿ ಅಂದರೆ ಜೀವನದಲ್ಲಿ ಎಲ್ಲ ಗೆಲ್ಬೋದು. ಪಾಸಿಟಿವ್ ಆಗಿ ದಿನ ಮಾತಾಡ್ತಾ ಬಂದಾಗ ನೆಗೆಟಿವ್ನೆಸ್ಸು ನಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡಿ ನೋಡೋಣ. ಈಗ ನೆಗೆಟಿವ್ನೆಸ್ನ ನಾವು.